ಈ ನಾಲ್ಕು ಭಾಗಗಳನ್ನ ಕೂಡಿಸಲಾಗಿದೆ, ಸರಿನಾ? ಈ ನಾಲ್ಕು ಒಂದು ಅಂಶಕ್ಕೋಸ್ಕರ ನಾಲ್ಕು ಅಂಶ ಕೂಡಿಸಲಾಗಿದೆ. ಅದಕ್ಕೋಸ್ಕರ ಸಾಧ್ಯವಾದ ಮಟ್ಟಿಗೆ ಇದನ್ನು ನಾವು ಫೋಕಸ್ ಮಾಡಿ ಇದ್ರ ಮುಖಾಂತರ ನಾವು ಜನರನ್ನ ರೀಚ್ ಆಗ್ಬೋದು, ನಾವು ತಲುಪ್ಬೋದು ಅಂತ ಹೇಳಿ ನನ್ನ ಸೇವಾ ಭಾರತಿ ಕಾರ್ಯಕ್ರಮ ಹಮ್ಮಿಕೊಂಡಿದೆ. ಅದಕ್ಕೋಸ್ಕರ ನಾವು ಈ ಒಂದು ಹಾಡನ್ನು ಹಾಡಿಕೊಳ್ಳೋಣ. ಸುವಾರ್ತೆ ತಲುಪದ ಊರು ಇರಲೇಬಾರದು. ಅಲ್ಲೇಲೂಯ. ಈ ನಾಲ್ಕು ಕಾರ್ಯಕ್ರಮಗಳು ನಾವು ಮಾಡ್ತಾ ಇದ್ರು ಕೂಡ ಈ ಗುರಿ ನಮ್ಗೆ ಮೊದಲಿದೆ. ಅಲ್ಲೇಲೂಯ. ಅದಕ್ಕೋಸ್ಕರ ಸಾಧ್ಯವಾದಷ್ಟು ಮಟ್ಟಿಗೆ ಅದನ್ನ ನೀವು ನೆರವೇರಿಸಬೇಕನ್ನ ಕೇಳ್ತೇನೆ. ಸುವಾರ್ತೆ ತಲುಪದ ಊರು ಇರಲೇಬಾರದು ಅಂತ ಹಾಡು ಹಾಡುತ್ತಾ ಬರುವವರು ನಮ್ಮೊಟ್ಟಿಗೆ ಸಹಕರಿಸಬೇಕಾಗಿ ನಾನು ನಿಮ್ಮನ್ನು ಕೇಳ್ತೇನೆ.
ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯು ಇಲ್ಲದ ಗ್ರಾಮ ಇರಬಾರದೆಲ್ಲೆಲ್ಲಿಯೂ. ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯು ಇಲ್ಲದ ಗ್ರಾಮ ಇರಬಾರದೆಲ್ಲೆಲ್ಲಿಯೂ.
ಯೇಸು ನನ್ನ ಮುಂದೆ ಮುಂದೆ.
ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯು ಇಲ್ಲದ ಗ್ರಾಮ ಇರಬಾರದೆಲ್ಲೆಲ್ಲಿಯೂ.
ಯೇಸು ನನ್ನ ಮುಂದೆ ಮುಂದೆ ಸಾಗುವೆ ನಾ ಹಿಂದೆ ಹಿಂದೆ. ಯೇಸು ನನ್ನ ಮುಂದೆ ಮುಂದೆ ಸಾಗುವೆ ನಾ ಹಿಂದೆ ಹಿಂದೆ. ಆತನೇ ನನ್ನ ಆಶ್ರಯವು, ಹೆದರೆನು ನಾನೆಂದಿಗೂ. ಆತನೇ ನನ್ನ ಈ ವಿನಯ್ ಸಾರ್ ನಿಮ್ಗೆ ಹೂವು ಕಡೆ ಕರೀತೀನಿ ನಾನು. ವಿನಯ್ ಸಾರ್.
ಇದುವೇ ಇದುವೇ ನನ್ನ ಗುರಿಯು, ಇದುವೇ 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 ನನ್ನ ಬಯಕೆ.
ಈ ನನ್ನ ಬಯಕೆ ಸಾಧಿಸಲು ಕರುಣಿಸುವೆ ನನ್ನ ಪ್ರಾಣವನ್ನು, ಹೊರುವೆನು
ನನ್ನ ಸಿಲುಬೆಯನ್ನು,
ಸಹಿಸುವೆ
ನಾ ಶ್ರಮೆಗಳನ್ನು, ಸಂತೋಷದಿಂದಲೇ ಸಾಗುವೆ, ಶುಭವಾರ್ತೆಯ ನಾ ಸಾರುವೆ, ಸಂತೋಷದಿಂದಲೇ ಸಾಗುವೆ, ಶುಭವಾರ್ತೆಯ ನಾ ಸಾರುವೆ. ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯು ಇಲ್ಲದ ಗ್ರಾಮ ಇರಬಾರದೆಲ್ಲೆಲ್ಲಿಯೂ. ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯು ಇಲ್ಲದ ಗ್ರಾಮ ಇರಬಾರದೆಲ್ಲೆಲ್ಲಿಯೂ.
ಹಲ್ಲೆಲೂಯಾ. ನಾವು ಬಂದಿರೋ.